ಎತ್ಕೊಳ್ಳೋದು.
ಸರ್ ನಮಸ್ತೆ. ಈ ಕಾಂಕ್ರೀಟ್ ರಸ್ತೆಗೆ ಮತ್ತು ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ ಇಪ್ಪತ್ತಾರು ಕುಂಟೆ ಜಾಗ, ತೆಂಗಿನ ತೋಟ. ಇಪ್ಪತ್ತಾರು ಕುಂಟೆ ತೆಂಗಿನ ತೋಟ. ಹಿಂದೆ ಕಣ್ವ ನದಿ ಬರ್ತದೆ, ಚಿಕ್ಕ ತೊರೆ ಬರ್ತದೆ. ಊರಿಗೆ ಅಟ್ಯಾಚ್ ಅಂತ ಜಾಗ. ತೆಂಗಿನ ತೋಟ. ಕಾಂಕ್ರೀಟ್ ರಸ್ತೆಗೆ ನಿಮಗೆ ನೂರೈವತ್ತು ಅಡಿ ಸಿಗುತ್ತೆ, ನೂರೈವತ್ತು ಅಡಿ ಸಿಗುತ್ತೆ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕಿರೋಕ್ಕೆ ಸೂಪರ್ ಜಾಗ.
ಚನ್ನಪಟ್ಟಣ ಇದು.
ಚನ್ನಪಟ್ಟಣದಿಂದ ಹದಿನೆಂಟು ಕಿಲೋಮೀಟ್ರು, ಬೆಂಗಳೂರಿಂದ ಎಪ್ಪತ್ತೆಂಟು ಕಿಲೋಮೀಟ್ರ್ ಜಾಗಕ್ಕೆ.
ಈಗೇನಪ್ಪ ಬಂದಿದ್ದೀರಲ್ಲ?
ನಾನು ಬೆನ್ನು ಕೊಡ್ತಾನೆ ಇಲ್ಲಿ ಕಾಲೇಜ್ನಲ್ಲಿ ಬಾಯ್ಲಿ.